ಶಿವ ಅಂಥೇಳಿ ವೀಕೆಂಡ್ ಬಂದೈತಿ, ಒಂದು ಸ್ವಲ್ಪ ರೆಸ್ಟ್ ಗೆಸ್ಟ್ ಮಾಡಿ ಆದ ಮ್ಯಾಲೆ ಅನ್ನೋದ್ರಾಗನ ಪಟ್ ಅಂತ ಎಲ್ಲಿರ್ತೈತೋ ಈ ಮಂಡೆ ಬಂದ ಬಿಡ್ತೈತೆ ನೋಡ್ರಿ. ಮತ್ತು ಅದ ರುಟೀನನ್ನು ಫಾಲೋ ಮಾಡೋದು, ಅಡ್ಗೆ ಮಾಡು, ತಿನ್ನು, ತೊಳಿ ಬಳಿ, ಮಕ್ಕಳನ್ನ ರೆಡಿ ಮಾಡು, ಇದು ಆಗಿಬಿಡ್ತೈತಿ. ಏನಂತೀರಿ? ಈ ಟೈಮ್ನಾಗ ಭಾಳ ಕೆಟ್ಟ ಲೇಝಿ ಆಗಿದ್ದು ನಾವು ಏನು ಮಾಡೋದು ಈ ನನ್ನ ಮಕ್ಕಳಿಗೆ? ಅದು dosa ಅದು ಹಿಟ್ಟದು ನೆನೆ ಇಟ್ಟಿರಲಿಲ್ಲ ಅಂದ್ರೆ ಆವತ್ತಿನ ದಿನ ಭಾಳ ಖರಾಬ್ ಆಗಿಬಿಡ್ತೈತಿ. ಹೌದಂತೀರೋ ಇಲ್ಲಂತೀರೋ? ಬಟ್ ನಾ ನಿಮಗೆ ಇಲ್ಲೊಂದು ಸ್ಪೆಷಲ್ ರೆಸಿಪಿ ತಂದನಿ, ಭಾಳ ಟೇಸ್ಟಿ ಹೆಲ್ದಿ ಇರ್ತೈತಿ. ಅದಕ್ಕೆ ನೀವೇನು ಮಾಡಬೇಕು, ಫಸ್ಟಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಫಾಲೋ ಮಾಡಬೇಕು. ಮತ್ತು ನನ್ನ ಚಾನಲ್ ಹೆಸರು Zero Oil Cooking ಅಂತ ಹೇಳಿ. ಸೊ ಇವಾಗ ನಾವೇನು ಮಾಡೋನು, ಮನ್ಯಾಗ ಅವ್ರಿಕಾಳು ಮತ್ತು ಸ್ವಲ್ಪ ಬಟಾಣಿ ಇದ್ದು ಅವತ್ರನ್ನ ಆಲ್ರೆಡಿ ಅವು ಹಸಿನ ಇದ್ದು ಅವನೇನು ನೆನೆ ಏನು ಹಾಕಿಲ್ಲ ನಾನು, ಪಟ ಪಟ ಎದ್ದು ಕೂಡಲೇ ಅವತ್ರನ್ನ ಮಿಕ್ಸರ್ಗೆ ಹಾಕೊಂಡು. ಸೊ ಅದ್ರ ಜೊತೆ ನಾ ಇಲ್ಲಿ ಏನು ಮಾಡತ್ತೇನಂದ್ರೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಖಾರಕ್ಕೆ ಒಂದು ಮೆಣಸಿನಕಾಯಿ, ಯಾಕಂದ್ರೆ ಮಕ್ಕಳು ತಿಂತಾರಲ್ಲ ಅದ್ರ ಸಂಬಂಧ ಅದನ್ನು ಹಾಕ್ಕೊಂಡು ಚಂದಂಗೆ ಗಿರ್ ಗಿರ್ ಅನಿಸ್ಕೊಂಡು ಬಂದು ಅದಕ್ಕೆ ಏನು ಮಾಡತ್ತೇನೆ ನೋಡ್ರಿ, ಇಲ್ಲೇ 1 ಕಪ್ ಅಷ್ಟು ಓಟ್ಸ್ ಹಾಕ್ಕೊಳತ್ತೇನೆ. ನಿಮ್ಮ ಮನ್ಯಾಗ ಓಟ್ಸ್ ಇರಲಿಲ್ಲ ಅಂತಂದ್ರೆ ನೀವು ರವಾನು ಹಾಕ್ಕೋಬೋದು. ಅದಕ್ಕೊಂದು ಸ್ವಲ್ಪ ಏನು ಮಾಡತ್ತೇನೆ, ಮೊಸರು ಹಾಕ್ಕೊಳತ್ತೇನೆ. ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡೇನಿ, ಒಂದು 1/4 ಕಪ್ ಅಷ್ಟು ಮೊಸರು ಹಾಕ್ಕೊಂಡೇನಿ, ಸ್ವಲ್ಪ ನೀರು ಹಾಕ್ಕೊಂಡೇನಿ. ಸೊ ಇದ್ರೂ ಏನು ಮಾಡ್ತೇನೆ, ಗಿರ್ ಗಿರ್ ಅಂತ ಅನಿಸ್ಕೊಂಡು ಬರ್ತೀನಿ. ಸ್ವಲ್ಪ ಬ್ಯಾಟರ್ ಏನಾಗಬೇಕಂತಂದ್ರೆ ನುಣ್ಣಗಾಗಬೇಕು. ಸೊ ನೀವು ಇಡ್ಲಿ ಮಾಡೋರಿದ್ರಂದ್ರೆ ತರಿ ತರಿಯಾಗಿ ಇಟ್ಕೊರಿ, dosa ಮಾಡೋರಿದ್ರಂದ್ರೆ ಸ್ವಲ್ಪ ನುಣ್ಣಗಿದ್ರನ ಟೇಸ್ಟ್ ಅಂತ ಅನಿಸ್ತೈತಿ. ಇದನ್ನ ಏನು ಮಾಡೋದಪ್ಪ ಅಂತಂದ್ರೆ ಒಂದು ಬೌಲ್ನ್ಯಾಗ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ಇದನ್ನ ಏನು ಮಾಡ್ಬೇಕಂದ್ರೆ ತಿರುಗಿಸ್ಕೋಬೇಕಾಗ್ತೈತಿ. ಸ್ವಲ್ಪ ಫ್ಲಫಿನೆಸ್ ಬತ್ತಂದ್ರೆ ಚಲೋ ಇರ್ತೈತಿ. ಒಂದು 5 ನಿಮಿಷ ಕಂಟಿನ್ಯೂಸ್ ಆಗಿ ಕೈಯಿಂದ ನೀವು ತಿರುಗಾಡ್ಸ್ಬಿಟ್ರಂದ್ರೆ ಅದೆಲ್ಲ ಪರ್ಫೆಕ್ಟ್ ಆಗಿಬಿಡ್ತೈತಿ. ಇದಕ್ಕೆ ಏನು ಮಾಡಿರಿ, ಒಂದು 1/4 ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ಪಷ್ಟು ಬೇಸನ್ ಹಿಟ್ಟು, ಕಡ್ಲೆ ಹಿಟ್ಟು ಅಂತಾರಲ್ಲ ಅದನ್ನು ಹಾಕ್ಕೊಂಡು ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಗೆ ಚಂದಂಗೆ ಕಲಸ್ಕೊಂಬಿಡ್ರಿ. ಕಡ್ಲೆ ಹಿಟ್ಟು ಒಮ್ಮೊಮ್ಮೆ ಏನಾಗ್ಬಿಡ್ತೈತಿ, ಗಂಟಾಗೋ ಚಾನ್ಸಸ್ ಇರ್ತೈತಿ. ಪಟ ಪಟ ಗಿರ್ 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 ಅಂತ ತಿರುಗಿಸ್ಬಿಡ್ರಿ. ಮತ್ತು ನಿಮ್ಮ ಕಡ್ಲೆ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕೊಂಡು ತಿರುಗಿಸ್ಕೊರಿ, ಬೇಕಂತ ಅನ್ಸಿತ್ತಂದ್ರೆ ಎಕ್ಸ್ಟ್ರಾ ಹಾಕೋರಿ. ಇದನ್ನು ಹಾಕೊಳ್ಳೋದ್ರಿಂದ ಏನಾಕತ್ತಂದ್ರೆ ಮಸ್ತ್ ಪ್ಲಫಿ ಪ್ಲಫಿ ಉಬ್ಬಿದಂಗೆ ಬನ್ನಿನ ಗತೆ ಬರ್ತಾವೆ dosa, ಭಾಳ ಟೇಸ್ಟು ಇರ್ತಾವೆ. ಇಲ್ಲಿ ನಾ ಏನು ಮಾಡತ್ತೇನೆ ಅಂದ್ರೆ ಜೀರಿಗೆ, ಅರ್ಶಿನ ಮತ್ತು ಸ್ವಲ್ಪ ಕಲರಿಗೆ ಅರ್ಶಿನ ಹಾಕೇನಿ. ಖಾರಕ್ಕೆ ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪೇ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೇನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗಿರ್ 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 ತಿರುಗಿಸ್ಬಿಟ್ಟೇನಿ. ಸೊ ಇದ್ರಾಗ ಮನ್ಯಾಗ ಮಕ್ಕಳು ಯಾವ್ಯಾವ ತರಕಾರಿ ತಿನ್ನಂಗಿಲ್ಲ ಅನ್ನೋದು ನಿಮಗೊಂದು ಐಡಿಯಾ ಇರ್ತೈತಲ್ಲ, ಅವತ್ರನ್ನೆಲ್ಲನೂ ಇತ್ತಕ್ಕೆ ಹಾಕಿ ಬಿಡ್ರಿ. ನನ್ನ ಮಗಳು ಒಟ್ಟು ಸೋರೆಕಾಯಿ, ನೂಕೋಲ, ಮೂಲಂಗಿ ಇವು ತಿನ್ನಂಗಿಲ್ಲ. ಅವತ್ರನ್ನ ನಾ ಮುದ್ದಾಮ ತುರಿದು ಇದ್ರಾಗ ಹಿಂಗೆ ಮಾಡಿ ಆಕಿಗೆ ತಿನ್ನಿಸ್ತನು. ನೀವು ಹಂಗೆ ಮಾಡಿರಿ. ಮತ್ತು ಕ್ಯಾರೆಟ್ ತಿಂತಾಳಕ್ಕಿ, ಬಟ್ ಇಲ್ಲಿ ಸ್ವಲ್ಪ ಕ್ಯಾರೆಟ್ ಎದ್ದು ಕಾಣ್ತಂದ್ರೆ ಓ ನಮ್ಮಮ್ಮ ನನ್ನ ಫೇವ್ರೇಟ್ ಮಾಡ್ಯಾಳು ಅತ್ತಕ್ಕಿಗೆ ಅನ್ನಿಸ್ತೈತೆ ಅಂತ ಹೇಳಿ ಅವನು ಹಾಕೇನಿ. ಮತ್ತು ಈರುಳ್ಳಿ ಬೇಕಾ ಬೇಕಲ್ಲ, ಈರುಳ್ಳಿ ಇಲ್ಲಂದ್ರೆ ಹೆಂಗೆ, ಹೌದಂತೀರೋ ಇಲ್ಲಂತೀರೋ?
ಸೊ ಇದ್ರನ್ನೆಲ್ಲ ಹಾಕಿ ಗಿರ್ ಗಿರ್ ತಿರುಗಿಸ್ರಿ. ಇದ್ರನ್ನೇನು ನೀವು ಒಂದು 10 ನಿಮಿಷ 15 ನಿಮಿಷ ಇಡೋದೇನು ಬೇಕಾಗಿಲ್ಲ. ಜಸ್ಟ್ ಹಂಚು ಕಾಯೋವರೆಗೂ ನೀವು ಇದನ್ನ ಇಟ್ಟರೆ ಸಾಕು, ಮಸ್ತ್ ಬರ್ತೈತಿ. ಇದಕ್ಕೇನು ಸೋಡಾ ಗಿಡ ಎಲ್ಲ ಏನು ಅವಶ್ಯಕತೆ ಇಲ್ಲ, ಭಾರಿ ಬರ್ತೈತಿ. ಅಗದಿ ಹಿಂಗೆ ಮಾಡಿ ಹಿಂಗೆ ಹುಯ್ದು ಹಿಂಗೆ ತಿಂದು ಬಿಡೋದು ಅಂಥ ಪರಿ ಜಲ್ದಿ ಜಲ್ದಿ ಆಗುವಂಥ ಒಂದು ಅಡಿಗೆ ಅಂತಂದ್ರೂ ತಪ್ಪಾಗಂಗಿಲ್ಲ. ಮತ್ತು ಇದ್ರಾಗ ಭಾಳ ಅಂದ್ರೆ ಭಾಳ protein ಇರ್ತೈತಿ. ಯಾಕಂದ್ರೆ ಇದ್ರಾಗ avarakai ಯೂಸ್ ಮಾಡಾಕತ್ತೇವಿ, ಅದು ಫೈಬರ್ ಇರ್ತೈತಿ, ಕೊಲೆಸ್ಟ್ರಾಲ್ನು ಕಡಿಮೆ ಮಾಡ್ತೈತಿ. ಮತ್ತು ಈ ಸೀಸನ್ದಾಗ avarakai ಭಾಳ ಸಿಗ್ತಾವೆ. ಮತ್ತು ಇದ್ರಾಗ ಇನ್ನೊಂದು ಏನು ಯೂಸ್ ಮಾಡತ್ತೇನೆ ನಾನು, ಬಟಾಣಿ. ಬಟಾಣಿನೂ ಈ ಸೀಸನ್ದಾಗ ಬ್ಯಾಡ ಬ್ಯಾಡ ಅಂದರೂ ಬಿದ್ದು ಬಿದ್ದು ಸಿಗ್ತಾವೆ. ಹೌದಂತೀರೋ ಇಲ್ಲಂತೀರೋ? ಸೊ ಮತ್ತು ಫೈಬರ್ನು ಭಾಳ ಇರ್ತೈತಿ. ಭಾಳ ಅಂದ್ರೆ ಭಾಳ ದೇಹಕ್ಕೆ ಒಳ್ಳೆಯದು. ಮತ್ತು ಕೆಲವೊಂದು ಸಣ್ಣ ಮಕ್ಳಿಗೆ ಏನಾಗ್ತೈತಿ, ಬಟಾಣಿ ಅದು ಎಲ್ಲ ಕೊಟ್ಟಾಗ ಗಂಟ್ಲ್ದಾಗ ಸಿಗೋ ಚಾನ್ಸಸ್ ಇರ್ತೈತಿ, avarakai ಗಂಟ್ಲ್ದಾಗ ಸಿಗೋ ಚಾನ್ಸಸ್ ಇರ್ತೈತಿ. ಅಂಥವ್ರಿಗೆ ಹಿಂಗೆ ಮಾಡಿ ಕೊಡೋದು ಭಾಳ ಇಷ್ಟ ನೋಡಿ. ಹಂಚು ಕಾಯೋವರೆಗೂ ಅಷ್ಟೇ ವೇಟ್ ಮಾಡಿದ್ನಿನ. ಆಮೇಲೆ ಪಟಾಪಟ ಸಣ್ಣ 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 ಹಾಕಿ ನೀವು ಬೇಕಾದ್ರೆ ದೊಡ್ಡ ದೊಡ್ಡನು ಹಾಕೋಬೋದು. ನೋಡಿಲ್ಲಿ ಈ ಥರ ಹಾಕ್ಕೊಂಡು ಒಂದು ಹಂಚಿನ್ಯಾಗ ನಾಲ್ಕು ನಾಲ್ಕು dosa ಪಟ ಪಟ ಆಗೇ ಬಿಡ್ತಾವು. ಎರಡು ಕಡೆ ಚಂದ ಹಿಂಗೆ ಅವತ್ರನ್ನ ಬೇಯಿಸ್ಕೊಂಡ್ರೆ ಆತು ನೋಡ್ಲಿ, ಎಷ್ಟು ಕೆಟ್ಟ ಉಬ್ಬಿ ಮಸ್ತ್ ಆಗ್ಯಾವಿಲ್ಲ ಅವು. ಟೇಸ್ಟು ಅಷ್ಟು ಮಸ್ತ್ ಇರ್ತೈತಿ. ಮತ್ತು ಇದ್ರ ಜೊತೆ ನೀವು ಚಟ್ನಿ ಗಿಟ್ನಿ ಮಾಡ್ಕೋತ ಕುಂಡ್ರುವಂಥ ಅವಶ್ಯಕತೆನೇ ಇಲ್ಲ. ಚಟ್ನಿ ಗಿಟ್ನಿ ಎಲ್ಲ ಏನೂ ಬೇಕಾಗಿಲ್ಲ, ಹಂಗನ ಆರಾಮಾಗಿ ತಿಂದ್ಬಿಡ್ಬೋದು. ಭಾಳ ಸಾಫ್ಟ್ ಇರ್ತಾವೆ. ನೀವು ಬೇಕಾದ್ರೆ ನಿಮ್ಗೆ ಇಷ್ಟ ಇದ್ರೆ ಚಟ್ನಿ ಮಾಡ್ಕೊರಿ, ಮೊಸರಿನ ಜೊತೆನೂ ತಿನ್ಬೋದು. ಮತ್ತು ಇದ್ರದ್ದು ಒಂದು ಮೇನ್ ಬೆನಿಫಿಟ್ ಏನಂತಂದ್ರೆ ಇದು ಗ್ಲುಟೆನ್ ಫ್ರೀ. ಓಕೆ, ಸೊ ಇದ್ರಾಗ ನಾ ಏನು ಯೂಸ್ ಮಾಡೇನಿ, ಬೇಸನ್ ರೈಸ್ ಇದು ಮಾಡೇನಿ, ಇದೆಲ್ಲ ಗ್ಲುಟೆನ್ ಫ್ರೀ. ಇದರಿಂದ ನಿಮ್ಮ ಶುಗರ್ ಲೆವೆಲ್ ಸ್ಪೈಕ್ ಆಗಂಗಿಲ್ಲ. ಮತ್ತು ಬೆಳಿಗ್ಗೆ healthy breakfast, ಅದ್ರಾಗೂ ಸೋಮವಾರ ಸ್ಟಾರ್ಟ್ ಆಗೋ ದಿನ ವಾರಗಳ. ಸೊ ಹಿಂಗಾಗಿ ಅವತ್ತಿನ ದಿನ ಮಸ್ತ್ ಬೆಳಿಗ್ಗೆ ಟಮ್ಮಿ ಫುಲ್ ಆತಂದ್ರೆ ಆಫೀಸ್ಗೆ ಹೋಗೋರು ಮನಸ್ಸು, ಸ್ಕೂಲ್ಗೆ ಹೋಗೋರು ಮನಸ್ಸು ಶಾಂತ ಮಸ್ತ್ ಇರ್ತೈತಿ. ಮತ್ತು ನನ್ನ ಮಗಳ ಡಬ್ಬಿಗೆ ಆಕಿಗೆ ತಿನ್ನಕ್ಕೆ ಈಸಿ ಆಗ್ಬೇಕು ಅಂತೇಳಿ ಸಣ್ಣ ಸಣ್ಣ ಮಾಡೀನಿ. ನೋಡಿಲ್ಲ ಒಂದು ಸ್ವಲ್ಪ ಪಡ್ಡುನು ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಹಿಂಗೆ dosa ಪಡ್ಡು ರೆಡಿ ಮಾಡ್ಕೊಂಡು ಸೈಡಿಗೆ ಒಂದು ಸಲಾಡ್ ಹಾಕ್ಕೊಂಡು avarakai ಸಾಂಬಾರು ನಮ್ಮ ಅತ್ತೆ ಮಾಡಿ ಇಟ್ಟಿದ್ರು. ಸೊ ಅದ್ರ ಜೊತೆನ ಅದನ್ನು ಮಿಕ್ಸ್ ಮಾಡ್ಕೊಂಡು ಅವಕ್ಕೂ ಡಬ್ಬಿಗೆ ಹಾಕಿ, ನಮ್ಮ ಮನೆಯವ್ರಿಗೂ ಡಬ್ಬಿಗೆ ಹಾಕಿ ನಾವು ತಿಂದೆವು. ಅದೇ ಹೇಳ್ತೇನಲ್ಲ, ಬೆಳಗ್ಗೆ ಒಂದು breakfast ಮಸ್ತ್ ಆತಂದ್ರೆ ಆ ದಿನಾನೂ ಸೂಪರ್ ಇರ್ತೈತಿ. ಏನಂತೀರಿ ನೀವು? Happy tummy is a healthy tummy, happy tummy happy smile, ಹೌದೋ ಇಲ್ಲೋ? ಸೊ ಈ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನೀವು ಟ್ರೈ ಮಾಡಿರಿ, ಹೆಂಗಿತ್ತು ಅನ್ನೋದು ಕಮೆಂಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ.